ಸ್ನೇಹಿತರೆ ವೆಲ್ಕಮ್ ಟು ಅವರ್ ಚಾನಲ್ ಮಿಚನ್ ಅಡಿಗೆ ಮನೆ ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ದೋಸೆ ಮಾಡಿ ತೋರಿಸ್ತಾ ಇದೀನಿ ಒಂದು ಕಪ್ ಕಡಲೆ ಹಿಟ್ಟಿದ್ರೆ ಸಾಕು ತುಂಬಾನೇ ಸಿಂಪಲ್ ಆಗಿರುವಂತ ದೋಸೆನ ಮಾಡ್ಕೋಬಹುದು ದೋಸೆ ತಿನ್ಬೇಕು ಅಂತ ಆಸೆ ಆದಾಗ ಪಟ ಪಟ ಅಂತ ಏನ್ ಮಾಡ್ಬೇಕು ಅನ್ನೋ ಗೊತ್ತಿಲ್ಲ ಟೈಮ್ ಅಲ್ಲಿ ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ಈ ದಿಢೀರ್ ಕಡಲೆ ಹಿಟ್ಟಿನ ದೋಸೆ ಒಂದ್ಸೈಡ್ ಟ್ರೈ ಮಾಡಿ ಫಿದ ಆಗೋಗ್ತೀರಾ ನಾನ್ ಗ್ಯಾರಂಟಿ ಕೊಡ್ತೀನಿ ಬೇರೆ ಬೇರೆ ದೋಸೆಗಳನ್ನ ಮಾಡ್ಕೊಂತಾನೆ ಇರ್ತೀವಿ ದೋಸೆನೆ ಮಾಡ್ಬೇಕಾದ್ರೆ ಅಕ್ಕಿ ನಿಲ್ಸ್ಬೇಕು ರಾತ್ರಿ ಎಲ್ಲ ಫರ್ಮೆಂಟೇಶನ್ ಮಾಡ್ಬೇಕು ಏನಿಲ್ಲ ದಿಢೀರಾಗಿ ಈ ದೋಸೆನ ಮಾಡ್ಕೋಬಹುದು ಮೊದಲನೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ಗೆ ಒಂದು ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ ಅಷ್ಟು ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ ನಂತರ ಎರಡು ಟೇಬಲ್ ಸ್ಪೂನ್ ಅಷ್ಟು ಸಣ್ಣ ರವೆ ಅಂದ್ರೆ ಚಿರೋಟಿ ರವೆ ಅಂತ ಕರೀತಾರಲ್ಲ ಅದನ್ನ ಹಾಕ್ತಾ ಇದೀನಿ ನಂತರ ಎರಡು ಟೇಬಲ್ ಸ್ಪೂನ್ ಅಷ್ಟು ಗೋಧಿ ಹಿಟ್ಟನ್ನ ಹಾಕ್ತಾ ಇದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದು ಕಾಲು ಕಪ್ಪಿನಷ್ಟು ಮೊಸರು ಹಾಕ್ತಾ ಇದ್ದೀನಿ ಹುಳಿ ಮೊಸರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ನನ್ನ ಹತ್ರ ಫ್ರೆಶ್ ಆಗಿರುವಂತ ಮೊಸರು ಇತ್ತು ಅದನ್ನೇ ಹಾಕಿದೀನಿ ನೀರ್ ಹಾಕ್ಕೊಂಡು ಈ ರೀತಿ ಯಾವುದೇ ಗಂಟೆ ಇಲ್ದೆ ಕಲಿಸ್ಕೋಬೇಕು ದೋಸೆ ಬ್ಯಾಟರ್ ಯಾವತರ ಇರುತ್ತೆ ಸಿಮ್ ಅದೇ ತರನೇ ಇರಬೇಕು ಈ ದೋಸೆ ಬ್ಯಾಟರ್ ಅಂಡ್ ನಿಮ್ಮಲ್ಲಿ ಚಾನಲ್ ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲೇ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಕಲಿಸ್ತಾ ಕಲಿಸ್ತಾ ಇದ್ದಂಗೆಲ್ಲ ಯಾವುದೇ ಲಂಪ್ಸ್ ಇಲ್ಲದೆ ಈ ರೀತಿ ನೀಟಾಗಿ ಕಲಿಸ್ಕೊಂಡಿದೀನಿ ನೋಡಿ ದೋಸೆ ಬ್ಯಾಟರ್ ರೆಡಿ ಆದ್ಮೇಲೆ ಮುಚ್ಚಳನ್ನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ನೆನೆಯೋಕೆ ಬಿಡ್ತೀನಿ ದೋಸೆ ಬ್ಯಾಟರ್ ನೆನೆಯಷ್ಟರೊಳಗಡೆ ಚಟ್ನಿ ಮಾಡ್ಕೋಣ ಮೊದಲನದಾಗಿ ಮಿಕ್ಸಿಂಗ್ ಬೌಲ್ಗೆ ಒಂದು ಇಡಿಯಷ್ಟು ಶೇಂಗಾ ಬೀಜನ ಹೊರದ್ಬಿಟ್ಟು ಹಾಕೊಂಡಿದೀನಿ ನಂತರ ಫ್ರೈ ಮಾಡಿರುವಂತ ಹಸಿಮೆಣಸಿನ್ಕಾಯಿ ನಂತರ ಟೊಮೊಟೊ ಹಾಕ್ತಿದೀನಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ತಿದ್ದೀನಿ ಶುಂಠಿ ಇದ್ದಿಲ್ಲ ಅದಕ್ಕೋಸ್ಕರ ಹಾಕಿಲ್ಲ ನಿಮ್ಮ ಹತ್ರ ಶುಂಠಿ ಇದ್ರೆ ಅದನ್ನು ಕೂಡ ಹಾಕಿಬಿಟ್ಟು ಫೈನ್ ಆಗಿ ಪೇಸ್ಟ್ ಥರ ಮಾಡ್ಕೋಬೇಕು ಈ ರೀತಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ನಾನಿಲ್ಲಿ ಹುಣಸೆ ಹಣ್ಣು ಹಾಕಿಲ್ಲ ಬಿಕ್ಕಿದ್ರೆ ನೀವು ಹಾಕ್ಕೊಳ್ಳಿ ಇಲ್ಲ ಹಾಕ್ಲೇಬೇಕು ಅಂತೇನಿಲ್ಲ ಯಾಕಂದರೆ ನಾನು ಹಣ್ಣು ಜಾಸ್ತಿ ಹಾಕಿದ್ದೀನಿ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಂಡಿದ್ಮೇಲೆ ಒಗ್ಗರಣೆ ಹಾಕ್ತಿದ್ದೀನಿ ಒಗ್ಗರಣೆ ಏನಿಲ್ಲ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಆಗೋವರೆಗೂ ಫ್ರೈ ಮಾಡಿ ು ಆಮೇಲೆ ಚಟ್ನಿಲಿ ಹಾಕ್ಬಿಟ್ರೆ ತುಂಬಾನೇ ಸಿಂಪಲ್ ಆಗಿರುವಂತ ಶೇಂಗಾ ಚಟ್ನಿ ರೆಡಿನೇ ಆಗೋಗುತ್ತೆ ಚಟ್ನಿ ಮಾಡೋದೊಳಗೆ ದೋಸೆ ಬ್ಯಾಟರ್ ಚೆನ್ನಾಗಿ ನೆಂದಿರುತ್ತೆ ಇವಾಗ ಇದಕ್ಕೆ ಕಾಲ್ ಸ್ಪೂನ್ ಅಷ್ಟು ಅರಿಶಿನ ಚಿಟಿಕೆ ಎಷ್ಟು ಇಂಗ್ ಹಾಕ್ತಾ ಇದೀನಿ ಚಿಟಿಕೆ ಎಷ್ಟು ಅಡಿಗೆ ಸೋಡಾ ಹಾಕ್ತಾ ಇದ್ದೀನಿ ಒಂದು ಅರ್ಧ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ ನಂತರ ಅಜ್ವೈನ್ ಪುಡಿ ಹಾಕ್ತಿದ್ದೀನಿ ಒಂದು ಕಾಲು ಸ್ಪೂನಷ್ಟು ನಂತರ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ದೋಸೆ ಬ್ಯಾಟರ್ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಇದೇನಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ ಒಂದು ವೇಳೆ ನಿಮಗೆ ಗಟ್ಟಿ ಆಯಿತು ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಬ್ಯಾಟರ್ಗೆ ರೆಡಿ ಮಾಡ್ಕೊಳ್ಳಿ ನನಗೂ ಇಲ್ಲಿ ಹಾಕೋ ಸ್ವಲ್ಪ ಗಟ್ಟಿ ಆಯಿತು ಅಂದ್ಕೊಂಡಿದ್ದೀನಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಬ್ಯಾಟರ್ಗೆ ಆ ಕನ್ಸಿಸ್ಟೆನ್ಸಿಗೆ ಅಡ್ಜಸ್ಟ್ ಮಾಡ್ಕೊತೀನಿ ಸ್ವಲ್ಪ ನೀರು ಹಾಕಿಬಿಟ್ಟು ಮಾಡಿಕೊಂಡು ಈ ರೀತಿ ಇನ್ನೊಂದ್ಸರಿ ಕಲಸ್ಕೊಂಡ್ರೆ ಈ ದೋಸೆ ಬ್ಯಾಟರ್ ರೆಡಿನೇ ಆಗೋಗುತ್ತೆ ನಿಜವಾಗ್ಲೂ ಹೇಳ್ತಿದೀನಿ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ ನಂತರ ಈ ಕಡೆ ದೋಸೆ ಅಂಚು ಕೂಡ ರೆಡಿ ಆಗಿದೆ ಸ್ವಲ್ಪ ಎಣ್ಣೆ ಹಾಕಿ ಟಿಶ್ಯೂ ಪೇಪರ್ ಇಂದ ಸ್ವಲ್ಪ ಈ ರೀತಿ ಒರೆಸ್ಬಿಟ್ಟು ದೋಸೆ ಹಾಕೊಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ ನೀವು ನೋಡ್ತಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನಾರ್ಮಲ್ ದೋಸೆ ಏನ್ ಬರುತ್ತಲ್ಲ ಸೇಮ್ ಹಾಗೇನೆ ಬರುತ್ತೆ ದೋಸೆ ಅಂಚು ಬಿಟ್ರೆ ಸಾಕು ಯಾವ್ದಾದ್ರೂ ದೋಸೆ ಚೆನ್ನಾಗಿ ಬಂದೇ ಬರುತ್ತೆ ದೋಸೆನ ನೀಟಾಗಿ ಬೇಯಿಸ್ಕೊಂಡಿದ್ಮೇಲೆ ಮೇಲ್ಗಡೆ ನಾನು ರೆಡ್ ಚಿಲ್ಲಿ ಸಾಸ್ ಹಾಕ್ತಿದೀನಿ ಇದನ್ನೇ ಹಾಕ್ಬೇಕಂತೇನಿಲ್ಲ ನಿಮ್ಮ ಹತ್ರ ಕೆಂಪು ಚಟ್ನಿ ಇದ್ರೆ ಅದನ್ನಾದ್ರೂ ಹಾಕೊಳ್ಳಿ ಇಲ್ಲ ಶೆಜ್ವಾನ್ ಸಾಸ್ ಇದ್ರೆ ಅದನ್ನಾದ್ರೂ ಹಾಕೊಳ್ಳಿ ನಂತರ ಇದ್ರ ಮೇಲೆ ಸಣ್ಣದಾಗಿ ಕಟ್ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿ ಹಾಕ್ಬಿಟ್ಟು ಸೈಡ್ ಅಲ್ಲಿ ಕೆಳಗಡೆ ಎಲ್ಲವನ್ನು ದೋಸೆನ ಬಿಡಿಸ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಕೆಳಗಡೆ ಯಾವ ರೀತಿ ಕಲರ್ ಬಂದಿದೆ ಅಂತ ದೋಸೆನ ಈ ರೀತಿ ಮಡಚುಬಿಟ್ಟು ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂತ ಕಡಲೆ ಹಿಟ್ಟಿನ ದೋಸೆ ರೆಡಿನ ಆಗೋಗುತ್ತೆ ಇದನ್ನ ನೀವು ಕಡಲೆ ಹಿಟ್ಟಿನ ದೋಸೆ ಅಂತ ಹೇಳೋವರೆಗೂ ಅವ್ರಿಗೆ ತಿನ್ನೋರಿಗೆ ಗೊತ್ತಾಗೋದಿಲ್ಲ ಇದು ಯಾವ ದೋಸೆ ಅಂತ ತಿಂತಾನೇ ಇರ್ತಾರೆ ಅಷ್ಟು ರುಚಿಯಾಗಿರುತ್ತೆ ಇನ್ನೊಂದ್ ದೋಸೆ ಕೂಡ ಹಾಕಿ ತೋರಿಸ್ತಾ ಅದು ದೋಸೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸೇಮ್ ಪ್ರೊಸೆಸ್ ರಿಪೀಟ್ ಮಾಡ್ತಿದ್ದೀನಿ ರೆಡ್ ಚಿಲ್ಲಿ ಸಾಸ್ ಹಾಕಿಬಿಟ್ಟು ಸ್ವಲ್ಪ ಈರುಳ್ಳಿ ಮೇಲ್ಗಡೆ ಕೊತ್ತಂಬರಿ ಹಾಕ್ಬಿಟ್ಟು ದೋಸೆನ ಮಡಚು ಬಿಟ್ಟು ಸರ್ವ್ ಮಾಡ್ಕೋಬೇಕು ದೋಸೆ ಹಾಕೋಕಿನ್ನ ಮುಂಚೆ ಗ್ಯಾಸ್ ಅನ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ದೋಸೆ ಹಾಕಿದ್ಮೇಲೆ ಗ್ಯಾಸನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ದೋಸೆನ ಚೆನ್ನಾಗಿ ಬೇಯಿಸ್ಕೊಂಡಿದ್ಮೇಲೆ ಈ ರೀತಿ ಸರ್ವ್ ಮಾಡ್ಕೊಂಡ್ರೆ ತುಂಬಾನೇ ಸಿಂಪಲ್ ಆಗಿರುವಂತ ಕಡಲೆ ಹಿಟ್ಟಿನ ದೋಸೆ ರೆಡಿನೇ ಆಗೋಗುತ್ತೆ ಈ ದೋಸೆನ ಒಂದು ಕೆ ಎರಡಕ್ಕೆ ನಿಲ್ಲಿಸೋದೇ ಇಲ್ಲ ಮೂರ್ನಾಲ್ಕು ತಿಂದು ಖಾಲಿ ಮಾಡ್ತಾರೆ ಅಷ್ಟು ರುಚಿಯಾಗಿರುತ್ತೆ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಮಾಡಿ ನೋಡಿದ್ರೆ ಏನೆಲ್ಲ ಗೊತ್ತಾಗದು ಹೇಗ್ ಬಂದಿದೆ ಏನು ಅಂತ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ ಲೈಕ್ ಶೇರ್ ಕಮೆಂಟ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬಿಡೋಕಿನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಎಲ್ಲವರಿಗೂ ಟೇಕ್ ಕೇರ್ ಬೈ ಬಾಯ್